ಇವತ್ತು ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಇವತ್ತೇನಾಗಿದೆ ಅಂದರೆ, ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಮೂರು ಬ್ಲಾಕ್ ಅಧ್ಯಕ್ಷಗಳ ಸ್ಥಾನಮಾನ ಇತ್ತು ಹೋಬಳಿನಲ್ಲಿ. ಅದನ್ನು ಒಂದು ಹೆಚ್ಚುವರಿಯಾಗಿ ನಗರವನ್ನು ಮಾಡಿ ಇವತ್ತು ನಗರ ಸೇರಿದಂತೆ ಕಸಬಾ, ಸೋಂಪುರ, ಆ, ಸೋಂಪುರ ತ್ಯಾಮಗೊಂಡ್ಲು, ಆ, ಸೋಂಪುರ ಸೋಲೂರು ಮತ್ತು ತ್ಯಾಮಗೊಂಡ್ಲು ಈ ನಾಲ್ಕು ಹೋಬಳಿಗಳಿಗೆ ಬ್ಲಾಕ್ ಅಧ್ಯಕ್ಷನ ಇವತ್ತು ಆ, ಪದಗ್ರಹಣ ಸ್ವೀಕಾರ ಅಧಿಕಾರ ಸ್ವೀಕಾರ ಪ- ಸಮಾರಂಭ ಇತ್ತು. ಇವತ್ತಿನ ದಿನ ಇವತ್ತು ಬಸ್ ಮೈಲ್ನಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಪೂಜೆಯನ್ನು ನೆರವೇರಿಸಿ ಶಾಸಕರು ಇವತ್ತು ಅಧಿಕೃತವಾಗಿ ನಮಗೆ ಪತ್ರವನ್ನು ನಮಗೆ ಇವತ್ತು ನೀಡಿದ್ದಾರೆ. ಅಧಿಕೃತವಾಗಿ ಇವತ್ತಿಂದ ನೀವು ಕೆಲಸ ಕಾರ್ಯಗಳಲ್ಲಿ, ಅಂದರೆ ಪಕ್ಷ ಸಂಘಟನೆಯಲ್ಲಿ ಇವತ್ತು ಕಾರ್ಯನಿರತರಾಗಿ ಇವತ್ತಿಂದ ಪಕ್ಷ ಸಂಘಟನೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಇವತ್ತು ವಹಿಸಿದ್ದಾರೆ. ಈ ಜವಾಬ್ದಾರಿಯನ್ನು ನಾವು ಇವತ್ತು ನಾವೆಲ್ಲರೂ ಸಂತೋಷದಿಂದ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡ್ತೇವೆ. ಮುಂದಿನ ಸಾರಿನೂ ನಮ್ಮ ಕಾಂಗ್ರೆಸ್ ಪಕ್ಷವನ್ನೇ ಬಲಪಡಿಸಿ ನಮ್ಮ ಕಾಂಗ್ರೆಸ್ ಶಾಸಕರನ್ನೇ ಇಲ್ಲಿ ತರುವಂಥ ಕೆಲಸದ ನಿಟ್ಟಿನಲ್ಲಿ ನಾವು ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಇವತ್ತು ನಾವು ಪ್ರತಿಜ್ಞೆ ಮಾಡಿ ಅಧಿಕಾರ ಸ್ವೀಕಾರ ಮಾಡಿದ್ದೇವೆ.
ಹೌದು ಸರ್, ಮೊದಲನೇದಾಗಿ.